ಇವತ್ತು ಸಾಗು ಲಡ್ಡು ಮಾಡೋಣ ಬನ್ನಿ.
Super Huggy Noodle.
ನಾನು ಒಂದು ಪಾತ್ರೆಯಲ್ಲಿ ಅರ್ಧ ಕಪ್ ಸಾಗುವನ್ನು ತಗೊಂಡಿದ್ದೇನೆ. ಸಾಗುವನ್ನು ಒಳ್ಳೆ ಫ್ರೈ ಮಾಡಿ ಗೋಲ್ಡನ್ ಕಲರಿಗೆ ಬರುವ ತನಕ ಮತ್ತು ಒಂದು ಟೀ ಸ್ಪೂನು ತುಪ್ಪ ಹಾಕಿ ಚೆನ್ನಾಗಿ ಹುರಿಯಿರಿ. ಸ್ವಲ್ಪ ಆರೆಂಜ್ ಕಲರನ್ನು ಹಾಕಿ, ಇದು ಬೇಕಾದರೆ ಮಾತ್ರ. ಮತ್ತು ಒಂದು ಟೀ ಸ್ಪೂನು ಏಲಕ್ಕಿ ಹಾಕಿ, ಎರಡು ಟೇಬಲ್ ಸ್ಪೂನ್ ಸಕ್ಕರೆ, ಒಂದು ಕಪ್ ನೀರು ಹಾಕಿ ಮತ್ತು ಸಾಗುವನ್ನು ಒಳ್ಳೆ ಮಾಡಿ ಟ್ರಾನ್ಸ್ಪರೆಂಟ್ ಬರುವ ಹಾಗೆ ಬಾಯ್ಲ್ ಮಾಡಿ. ಒಳ್ಳೆ ಬಾಯ್ಲ್ ಆದ ನಂತರ ಮಿಶ್ರಣವನ್ನು ಬಟ್ಟಲಿಗೆ ಹಾಕಿ ಸ್ವಲ್ಪ ತಣ್ಣಗಾಗಲು ಬಿಡಿ. ಇದು ಬಿಸಿ ಆಗಿರುವಾಗಲೇ ಲಡ್ಡುವನ್ನು ಮಾಡಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ನೋಡಿ, ಈಗ ಲಡ್ಡು ರೌಂಡ್ ಶೇಪಲ್ಲಿ ಮಾಡ್ತಾ ಇದ್ದೇವೆ. ಲಡ್ಡು ಈಗ ರೆಡಿಯಾಗಿದೆ. ನೋಡಿ ಎಷ್ಟು ಚಂದ ಬಂದಿದೆ. ಒಳ್ಳೆಯದಾಗ್ತದೆ ಇದು ತಿನ್ನಲಿಕ್ಕೆ. ನಿಮಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆ ಮಾತ್ರ ಹಾಕಿ.
ಹೇಗೆ ಉಂಟು ಕಿಯಾ?
Super Huggy Noodle.
ಈ ರೆಸಿಪಿಯನ್ನು ಒಮ್ಮೆ ಟ್ರೈ ಮಾಡಿ ಮತ್ತು ನನಗೆ ಹೇಳಿ ಹೇಗೆ ಆಗಿದೆ ಅಂತ. ನಿಮಗೆ ಈ ರೆಸಿಪಿ ಇಷ್ಟವಾದರೆ ಲೈಕ್, ಕಮೆಂಟ್, ಶೇರ್ ಮತ್ತು ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.